ಸಾಹಿತ್ಯ ಸಮ್ಮೇಳನಗಳಲ್ಲಿ ಆಹಾರ ಸಂಸ್ಕೃತಿಯನ್ನ ಗೌರವಿಸುತ್ತಿಲ್ಲ ಯಾಕೆ? ಮದ್ಯ, ತಂಬಾಕುಗಳಂತಹ ಅಮಲು ಪದಾರ್ಥಗಳ ಜೊತೆ ಪೌಷ್ಟಿಕ ಮಾಂಸಾಹಾರವನ್ನ ಸೇರಿಸಿದ್ದು ಕಿಡಿಗೇಡಿತನ ಅಲ್ವಾ? ಸಾಹಿತ್ಯ ಸಮ್ಮೇಳನಗಳ ಮೇಲೆ ಮಾತ್ರ ಕಡ್ಡಾಯ ಸಸ್ಯಾಹಾರವನ್ನ ಹೇರ್ತಾನೆ ಬರಲಾಗಿದೆ ಯಾಕೆ? ದೇವಸ್ಥಾನದಲ್ಲಿರುವ ಈ ಆಹಾರ ಭೇದ ಸಾಹಿತ್ಯ ಸಮ್ಮೇಳನಗಳಲ್ಲೂ ಯಾಕಿರ್ಬೇಕು? ಜಾತಿ ಭೇದ ಮಾಡದೆ ಒಟ್ಟಿಗೆ ಕೂತು ಬಿಸಿಯೂಟ ಉಣ್ಣುವ ಮಕ್ಕಳ ವಿವೇಕ ಸಾಹಿತಿಗಳಲ್ಲಿ ಯಾಕಿಲ್ಲ? ಸಕ್ಕರೆ ನಾಡು ಅಂತ ಖ್ಯಾತಿವೆತ್ತ ಮಂಡ್ಯದಲ್ಲಿ ಡಿಸೆಂಬರ್ 19ರಿಂದ 22ರವರೆಗೆ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೆಯಲಿದೆ. ಅದಕ್ಕಾಗಿ ಭಾರೀ ಸಿದ್ಧತೆಗಳು ನಡೀತಿವೆ. ಇವುಗಳ ನಡುವೆನೇ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹೊರಡಿಸಿರುವ ಒಂದು ಪ್ರಕಟಣೆ ಮಂಡ್ಯ ಮಾತ್ರವಲ್ಲ, ಇಡೀ ಕರ್ನಾಟಕದ ವೈವಿಧ್ಯಮಯ ಆಹಾರ ಸಂಸ್ಕೃತಿಯನ್ನ ಅವಮಾನಿಸಿದ್ದು, ಈ ಪ್ರಕಟಣೆಯ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಪುಸ್ತಕ ಮತ್ತು ವಾಣಿಜ್ಯ ಮಳಿಗೆಗಳಲ್ಲಿ ಮಾಂಸಾಹಾರ, ಮದ್ಯ ಮತ್ತು ತಂಬಾಕು ಮಾರಾಟವನ್ನ ನಿಷೇಧಿಸಲಾಗಿದೆ ಅಂತ ಕನ್ನಡ ಸಾಹಿತ್ಯ ಪರಿಷತ್ ನಿಯಮಾವಳಿಯ ಪ್ರಕಟಣೆಯೊಂದನ್ನು ಹೊರಡಿಸಿದೆ. ಮದ್ಯ ಮತ್ತು ತಂಬಾಕು ಆಹಾರದ ಸಾಲಿನಲ್ಲಿ ಬರುವುದಿಲ್ಲ. ಮದ್ಯ ಅಮಲು ಪದಾರ್ಥವಾಗಿದ್ದು ಅದು ಮನುಷ್ಯನ ವಿವೇಕವನ್ನ ಅಮಾನತಿನಲ್ಲಿರಿಸುವ ಶಕ್ತಿಯನ್ನ ಹೊಂದಿದೆ. ತಂಬಾಕು ಕೂಡ ಆರೋಗ್ಯಕ್ಕೆ ಹಾನಿಕರವಾಗಿದೆ. ನಮ್ಮ ಶಾಸನ ಕೂಡ ತಂಬಾಕು, ಮದ್ಯ ಆರೋಗ್ಯಕ್ಕೆ ಹಾನಿಕರ ಅಂತಾನೆ ಹೇಳ್ತಾ ಬರ್ತಿದೆ. ಆದ್ರೆ ಕನ್ನಡ ಸಾಹಿತ್ಯ ಪರಿಷತ್ತು ಇವೆರಡರ ಜೊತೆಗೆ ಜನಸಾಮಾನ್ಯರು ದಿನನಿತ್ಯ ಸೇವಿಸುವ ಪೌಷ್ಟಿಕ ಮಾಂಸಾಹಾರವನ್ನ ಈ ಪಟ್ಟಿಗೆ ಸೇರಿಸಿರುವುದು ವಿವಾದಕ್ಕೆ ಕಾರಣ ಆಗಿದೆ. ಮಾಂಸಾಹಾರ ಈ ನಾಡಿನ ಬಹುಜನರ ಬದುಕನ್ನ ಶತಮಾನಗಳಿಂದ ಪೊರೆಯುತ್ತಾ ಬರ್ತಿದೆ. ಹೀಗಿರುವಾಗ ವಾಣಿಜ್ಯ ಮಳಿಗೆಗಳಲ್ಲಿ ಮಾಂಸಾಹಾರವನ್ನ ನಿಷೇಧ ಮಾಡಿರೋದ್ರ ಉದ್ದೇಶ ಏನು ಅನ್ನೋ ಪ್ರಶ್ನೆಯನ್ನ ಸಾಹಿತ್ಯಾಭಿಮಾನಿಗಳು ಕೇಳತೊಡಗಿದ್ದಾರೆ. ಈ ಪ್ರಶ್ನೆ ನಿಧಾನಕ್ಕೆ ಸಾಹಿತ್ಯ ಸಮ್ಮೇಳನದ ಊಟೋಪಚಾರದಲ್ಲಿ ಮಾಂಸಾಹಾರ ಯಾಕಿಲ್ಲ ಅನ್ನೋ ಚರ್ಚೆಯನ್ನ ಹುಟ್ಟಿಸಿ ಹಾಕಿದೆ. ಕನ್ನಡ ಸಾಹಿತ್ಯ ಪರಿಷತ್ ತನ್ನ ನಿಯಮಾವಳಿಯಲ್ಲಿ ತಂಬಾಕು, ಮದ್ಯದಂತಹ ದುಶ್ಚಟಗಳ ಜೊತೆಗೆ ಮಾಂಸಾಹಾರವನ್ನ ಸೇರಿಸುವ ಕಿಡಿಗೇಡಿತನವನ್ನ ಪ್ರದರ್ಶಿಸದೇ ಇದ್ದಿದ್ರೆ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರ ಯಾಕಿಲ್ಲ ಅನ್ನೋ ಪ್ರಶ್ನೆ ಇಷ್ಟು ತೀವ್ರ ರೂಪವನ್ನ ಪಡಿತಿರ್ಲಿಲ್ವೋ ಏನೋ. ಮಂಡ್ಯದಲ್ಲಿ ನಡೆಯುವ ಸಾಹಿತ್ಯ ಸಮ್ಮೇಳನದ ಬಗೆ ಬಗೆಯ ಭಕ್ಷ್ಯ ಭೋಜನಗಳ ವಿವರಗಳನ್ನ ಈಗಾಗಲೇ ಕನ್ನಡ ಸಾಹಿತ್ಯ ಪರಿಷತ್ ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿದೆ. ಸಾಹಿತ್ಯ ಗೋಷ್ಠಿಗಳ ಬಗೆಗಿನ ವಿವರಗಳಿಗಿಂತ ಮೊದಲೇ ಮಾಧ್ಯಮಗಳು ಊಟೋಪಚಾರಗಳ ಐಟಂಗಳ ಕುರಿತಂತೆ ವಿವರಗಳನ್ನ ವಿಶೇಷ ವರದಿಯ ರೂಪದಲ್ಲಿ ಪ್ರಕಟಿಸ್ತಾ ಇವೆ. ಆದರೆ ಈ ವಿವರಗಳಲ್ಲಿ ಮಿಶ್ರಾಹಾರಿಗಳ ಪ್ರೀತಿಯ ಖಾದ್ಯವಾಗಿರುವ ಮೀನು, ಕೋಳಿ, ಮೊಟ್ಟೆಗಳು ಯಾಕಿಲ್ಲ ಅನ್ನೋ ಪ್ರಶ್ನೆ ಸಾಹಿತ್ಯ ಗೋಷ್ಠಿಯಷ್ಟೇ ಮಹತ್ವವನ್ನ ಪಡೆದಿದೆ. ಸಾಹಿತ್ಯಾಭಿಮಾನಿಗಳು ಊಟದಲ್ಲಿ ಮಾಂಸಾಹಾರ ಯಾಕಿಲ್ಲ ಅನ್ನೋ ಪ್ರಶ್ನೆ ಎತ್ತುತ್ತಾ ಇದ್ದ ಹಾಗೆ ಸಾಹಿತ್ಯ ಸಮ್ಮೇಳನದಲ್ಲಿ ಊಟಕ್ಕೆ ಯಾಕೆ ಮಹತ್ವ ನೀಡ್ತೀರಿ, ಸಾಹಿತ್ಯ ಮುಖ್ಯವೋ ಊಟ ಮುಖ್ಯವೋ ಎನ್ನುವ ಮರುಪ್ರಶ್ನೆಯ ಮೂಲಕ ಅದನ್ನ ದಮನಿಸುವ ಪ್ರಯತ್ನಗಳನ್ನ ಕೆಲವರು ಮಾಡ್ತಿದ್ದಾರೆ. ವೈವಿಧ್ಯಮಯ ಆಹಾರ ಬಹುಸಂಸ್ಕೃತಿಯ ಹೆಗ್ಗಳಿಕೆಗಳಲ್ಲಿ ಒಂದಾಗಿದೆ. ಆಹಾರವನ್ನ ಬೆಳೆಯುವ ರೈತರನ್ನ ಬದಿಗಿಟ್ಟು ಸಂಸ್ಕೃತಿಯನ್ನ ಚರ್ಚಿಸೋಕೆ ಸಾಧ್ಯವಿಲ್ಲ. ಆಹಾರ, ಅದರಲ್ಲೂ ಮೀನು, ಕೋಳಿ, ಕುರಿ ಮೊದಲಾದ ಆಹಾರಗಳು ಈ ನಾಡಿನ ಧರ್ಮ, ಸಂಸ್ಕೃತಿ, ಆಚರಣೆಗಳೊಂದಿಗೆ ಅವಿನಾಭಾವವಾಗಿ ಬೆರೆತು ಹೋಗಿವೆ. ಆಹಾರ ಸಂಸ್ಕೃತಿಗೆ ಬೇರೆ ಬೇರೆ ರೀತಿಯ ಆರ್ಥಿಕ, ಸಾಮಾಜಿಕ ಆಯಾಮಗಳಿರೋದನ್ನ ಹಲವು ಸಂಶೋಧಕರು ಗುರುತಿಸಿದ್ದಾರೆ. ಸಾಧಾರಣವಾಗಿ ಈ ನಾಡಿನ ಕೃಷಿ ಮೇಳ, ಯುವ ಮೇಳ ಸೇರಿದಂತೆ ಎಲ್ಲ ಬಗೆಯ ಸಮ್ಮೇಳನಗಳಲ್ಲೂ ಮಿಶ್ರಾಹಾರ ಅಂದ್ರೆ ಮಾಂಸಾಹಾರ ಮತ್ತು ಸಸ್ಯಾಹಾರಕ್ಕೆ ಆದ್ಯತೆಯನ್ನ ನೀಡ್ತಾ ಬರಲಾಗಿದೆ. ಆದ್ರೆ ಸಾಹಿತ್ಯ ಸಮ್ಮೇಳನಗಳ ಮೇಲೆ ಮಾತ್ರ ಕಡ್ಡಾಯ ಸಸ್ಯಾಹಾರವನ್ನ ಹೇರ್ತಾ ಬರಲಾಗಿದೆ ಯಾಕೆ? ಮಡಿ ಮೈಲಿಗೆಗಳನ್ನ ಮೀರಿ ವೈಚಾರಿಕತೆಯನ್ನ ಹರಡಬೇಕಾಗಿರುವ ಸಾಹಿತ್ಯ ಸಮ್ಮೇಳನದಲ್ಲೇ ಯಾಕೆ ಆಹಾರದ ಕುರಿತಂತೆ ಈ ಮಡಿ ಮೈಲಿಗೆ ಅನ್ನೋ ಪ್ರಶ್ನೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರ ಕಿಡಿಗೇಡಿತನದಿಂದಾಗಿ ಇನ್ನಷ್ಟು ಬಲ ಪಡೆದುಕೊಂಡಿದೆ. ನಮ್ಮ ನಡುವೆ ಆಹಾರದ ಕುರಿತಂತೆ ಈಗಲೂ ಮೇಲರಿಮೆ ಮತ್ತು ಕೀಳರಿಮೆಗಳು ಪಂಕ್ತಿಭೇದ ರೂಪದಲ್ಲಿ ಅಸ್ತಿತ್ವದಲ್ಲಿದೆ. ದೇವಸ್ಥಾನಗಳಲ್ಲಿ ಬ್ರಾಹ್ಮಣರ ಪಂಕ್ತಿ ಶೂದ್ರರಿಂದ ಪ್ರತ್ಯೇಕವಾಗಿರುವುದೇ ಶೂದ್ರರು ಮಾಂಸಾಹಾರವನ್ನ ಸೇವಿಸ್ತಾರೆ ಅನ್ನೋ ಕಾರಣಕ್ಕೆ. ದೇವಸ್ಥಾನಗಳಲ್ಲಿ ಬಳಸೋದು ಸಸ್ಯಾಹಾರವೇ ಆಗಿದ್ದರೂ ಮಾಂಸವನ್ನ ಸೇವನೆ ಮಾಡೋರು ಕೀಳು ಎನ್ನುವ ಮನಸ್ಥಿತಿಯಿಂದ ಅವರಿಗೆ ಬೇರೆಯೇ ಪಂಕ್ತಿಯನ್ನ ಹಾಕಲಾಗತ್ತೆ. ಅಂದ್ರೆ ಸಸ್ಯಾಹಾರ ಸೇವಿಸುವ ಸಂದರ್ಭದಲ್ಲೂ ಶೂದ್ರರು ಜೊತೆಗೆ ಕುಳಿತು ಊಟ ಮಾಡುವ ಅವಕಾಶವಿಲ್ಲ. ದೇವಸ್ಥಾನದಲ್ಲಿರುವ ಈ ಆಹಾರ ಭೇದ ಸಾಹಿತ್ಯ ಸಮ್ಮೇಳನಗಳಲ್ಲೂ ಯಾಕಿರಬೇಕು ಅನ್ನೋ ಪ್ರಶ್ನೆ ನ್ಯಾಯಯುತವಾದದ್ದೇ ಆಗಿದೆ. ಈ ಹಿಂದೆ ಶಾಲೆಗಳಲ್ಲಿ ಬಿಸಿಯೂಟ ಘೋಷಣೆಯಾದಾಗ ಇದೇ ಆಹಾರ ರಾಜಕೀಯದ ಭಾಗವಾಗಿ ಹಲವರು ಆ ಯೋಜನೆಯನ್ನ ವಿರೋಧಿಸಿದ್ರು. ದಲಿತ ಮಹಿಳೆ ಬಿಸಿಯೂಟ ಅಡುಗೆ ಸಿದ್ಧಪಡಿಸ್ತಾಳೆ ಅಂತ ಕೆಲವು ಶಾಲೆಗಳಲ್ಲಿ ಬಿಸಿಯೂಟವನ್ನ ವಿರೋಧಿಸಿದ್ದಿದೆ. ಕೆಳಜಾತಿಯ ಮಕ್ಕಳ ಜೊತೆಗೆ ಕೂತು ಮೇಲ್ಜಾತಿಯ ಮಕ್ಕಳು ಉಣ್ಬೇಕಾಗತ್ತೆ ಅಂತಾನೂ ಹಲವರು ಶಾಲೆಗಳಲ್ಲಿ ಬಿಸಿಯೂಟವನ್ನ ವಿರೋಧಿಸಿದ್ರು. ಬಿಸಿಯೂಟದಲ್ಲಿ ಮೊಟ್ಟೆ ಕೊಡಬಾರ್ದು ಅಂತ ತೀವ್ರ ವಿರೋಧವೂ ವ್ಯಕ್ತವಾಗಿತ್ತು. ವಿದ್ಯೆ ಕಲಿಯುವ ಜಾಗದಲ್ಲಿ ಬಿಸಿಯೂಟದ ವ್ಯವಸ್ಥೆಯ ಅಗತ್ಯವಿದೆಯಾ ಅನ್ನೋ ಜಾಣ ಪ್ರಶ್ನೆಯ ಮೂಲಕ ಬಿಸಿಯೂಟಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದವರೂ ಇದ್ದಾರೆ. ಬಡ ಮಕ್ಕಳಿಗೆ ಊಟವನ್ನ ನೀಡುವ ಉದ್ದೇಶವನ್ನಷ್ಟೇ ಈ ಯೋಜನೆ ಹೊಂದಿರಲಿಲ್ಲ. ಎಲ್ಲ ಜಾತಿ, ಧರ್ಮ, ವರ್ಗದ ವಿದ್ಯಾರ್ಥಿಗಳು ಒಂದೇ ಪಂಕ್ತಿಯಲ್ಲಿ ಕೂತು ಜೊತೆ ಜೊತೆಯಾಗಿ ಸೋದರರಂತೆ ಉಣ್ಣುವ ಮೂಲಕ ಪಂಕ್ತಿ ಭೇದ ರಹಿತ ಸಮಾಜವನ್ನ ಕಟ್ಟುವ ಮಹತ್ವದ ಉದ್ದೇಶ ಈ ಯೋಜನೆಯ ಹಿಂದಿದೆ. ವಿದ್ಯಾರ್ಥಿಗಳ ಮನಸ್ಸಿನಲ್ಲಿರುವ ಜಾತಿ ಕಂದರಗಳನ್ನ ಮುಚ್ಚು ನಿಟ್ಟಿನಲ್ಲಿ ಇದು ಮಹತ್ವದ ಕೆಲಸವನ್ನ ಮಾಡ್ತಾ ಬರ್ತಿದೆ. ಬಿಸಿಯೂಟದ ಜೊತೆ ಜೊತೆಗೆ ಮೊಟ್ಟೆಯನ್ನ ಕೊಡುವ ಮೂಲಕ ಪೌಷ್ಟಿಕಾಂಶ ಭರಿತ ಆಹಾರವನ್ನ ವಿದ್ಯಾರ್ಥಿಗಳಿಗೆ ಒದಗಿಸಲಾಯಿತು. ಜೊತೆಗೆ ಮಾಂಸಾಹಾರದ ಕುರಿತಂತೆ ಇರುವ ಪೂರ್ವಾಗ್ರಹವನ್ನ ವಿದ್ಯಾರ್ಥಿ ದೆಸೆಯಲ್ಲೇ ಅಳಿಸುವ ಕೆಲಸನೂ ನಡೀತು. ಹೀಗೆ ಶಾಲೆಗಳಲ್ಲಿ ಒಂದಾಗಿ ಜೊತೆ ಜೊತೆಗೆ ಬಿಸಿಯೂಟವನ್ನ ಸೇವಿಸಿದವರು ಭವಿಷ್ಯದಲ್ಲಿ ಸಾಹಿತ್ಯ ಸಮ್ಮೇಳನದಂತಹ ಸಮಾವೇಶಗಳಲ್ಲಿ ಮಾಂಸಾಹಾರಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಲಾರರು. ಕನ್ನಡ ಸಾಹಿತ್ಯ ಸಮ್ಮೇಳನಗಳಲ್ಲೂ ಮಾಂಸಾಹಾರವನ್ನ ಸೇರಿಸುವ ಮೂಲಕ ಬಹುಸಂಖ್ಯಾತರ ಆಹಾರ ಸಂಸ್ಕೃತಿಯನ್ನ ಗೌರವಿಸೋದನ್ನ ನಾವು ಕಲಿತು ಇತರರಿಗೂ ಕಲಿಸಬೇಕಾಗಿದೆ. ಇಂದು ಕನ್ನಡ ಸಾಹಿತ್ಯ ಬಹಳಷ್ಟು ಎತ್ತರಕ್ಕೇರಿದೆ ಅನ್ನೋದು ನಿಜವೇ ಆಗಿದ್ದರೂ ಆಹಾರದ ವಿಷಯದಲ್ಲಿ ಸಾಹಿತಿಗಳ ಅಸಹಿಷ್ಣುತೆಯನ್ನ ಗಮನಿಸಿದ್ರೆ ಇವರಿಗಿಂತ ಜೊತೆಯಾಗಿ ಬಿಸಿಯೂಟ ಉಣ್ಣುವ ಮಕ್ಕಳೇ ವಾಸಿ ಎನ್ನುವಂತಾಗಿದೆ. ತಮ್ಮ ತಮ್ಮ ಆಹಾರ ಸಂಸ್ಕೃತಿಯನ್ನ ಪಾಲಿಸ್ತಾ ಇತರರ ಆಹಾರ ಸಂಸ್ಕೃತಿಯನ್ನ ಗೌರವಿಸುವ ಮನಸ್ಥಿತಿ ಸಾಹಿತಿಗಳಲ್ಲಿ ಶಿಕ್ಷಿತರು ಅಂತ ಅನಿಸ್ಕೊಂಡವರಲ್ಲೇ ಕಾಣಿಸ್ತಾ ಇಲ್ಲ. ತನ್ನ ಸಂಸ್ಕೃತಿಯ ಆಹಾರವನ್ನ ತಾನು ಸೇವಿಸ್ತಾ ಮತ್ತೊಬ್ಬರ ಆಹಾರವನ್ನ ಗೌರವಿಸಿ ಜೊತೆ ಜೊತೆಯಾಗಿ ಒಂದೇ ಪಂಕ್ತಿಯಲ್ಲಿ ಒಟ್ಟಾಗಿ ಸೋದರರಂತೆ ಉಣ್ಣೋದನ್ನ ಸಾಹಿತ್ಯ ಸಮ್ಮೇಳನಗಳು ಶಿಕ್ಷಿತರು ಅಂತ ಅನ್ಸ್ಕೊಂಡವರಿಗೆ ಕಲಿಸೋದು ಇಂದಿನ ಅಗತ್ಯವಾಗಿದೆ. ಆಹಾರದ ಹೆಸರಿನಲ್ಲಿ ನಡೀತಿರುವ ರಾಜಕೀಯಗಳನ್ನ, ಶೋಷಣೆಗಳನ್ನ, ದೌರ್ಜನ್ಯಗಳನ್ನ ತಡೆದು ಸೌಹಾರ್ದ ಸಮಾಜ ನಿರ್ಮಿಸೋಕೆ Sahitya Sammelana ಈ ಅವಕಾಶವನ್ನ ಬಳಸ್ಕೊಳ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.